Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಇನ್ಸ್ಟಂಟಾಗಿ ದೋಸೆ ಮಾಡಿ ತೋರ್ಸತ್ತೀವಿ. ಇದನ್ನು ಮಾಡೋದು ಭಾಳ ಸಿಂಪಲ್ ಐತಿ ಮತ್ತು ಕಡಿಮೆ ಸಮಯದೊಳಗೆ ಮಾಡ್ಕೋಬೋದು. ಬರ್ರಿ ಹಂಗಾದ್ರೆ ಈ ದೋಸೆ ಹೆಂಗೆ ಮಾಡೋದಂತ ನೋಡೋಣ. ಈ ದೋಸೆ ಮಾಡಕ್ಕೆ ನಾವಿಲ್ಲಿ 1 ಕಪ್ ಆಗುವಷ್ಟು ಅನ್ನ ತೊಗೊಂಡೇವಿ. ಈಗ ಒಂದು ಮಿಕ್ಸರ್ ಜಾರ್ದೊಳಗೆ 1 ಕಪ್ನಷ್ಟು ಅನ್ನ ಹಾಕ್ರಿ. ಅರ್ಧ ಕಪ್ನೊಳಗೆ ನಾವಿಲ್ಲಿ ಬಾಂಬೆ ರವೆ ಹಾಕತ್ತೇವಿ, ಇಲ್ಲ ಚಿರೋಟಿ ರವಾನು ಹಾಕ್ಬೋದು. ಅರ್ಧ ಕಪ್ ಆಗುವಷ್ಟು ಹುಳಿ ಮೊಸರು ಹಾಕಿ ಇದಕ್ಕೆ ಬೇಕಾಗಿರುವಷ್ಟು ನೀರು ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ರಿ. ಇದು ಸ್ವಲ್ಪನೂ ತರಿತರಿಯಾಗಿರಬಾರ್ದು, ಇದು ಪೂರ್ತಿಯಾಗಿ ದೋಸಾ ಬ್ಯಾಟರ್ ಕನ್ಸಿಸ್ಟೆನ್ಸಿಗೆ ಬರಬೇಕು ನೋಡ್ರಿ. ಈ ರೀತಿ ಇದನ್ನು ಪೂರ್ತಿಯಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಈಗ ರುಬ್ಬಿರುವ ದೋಸಾ ಬ್ಯಾಟರ್ನ ಒಂದು ಪಾತ್ರೆ ಒಳಗೆ ತೆಗೆದಿಟ್ಟು ನಿಮ್ಗೆ ಬೇಕಾಗಿರುವಷ್ಟು ನೀರು ಹಾಕಿ ಇದನ್ನು ದೋಸಾ ಬ್ಯಾಟರ್ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡಿ ತಗೋರಿ. ನಾವಿಲ್ಲಿ 1 ಕಪ್ ಆಗುವಷ್ಟು ನೀರನ್ನು ಮಿಕ್ಸಿ ಜಾರ್ ತೊಳೆದು ಯೂಸ್ ಮಾಡತ್ತೇವಿ. ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಕ್ರಿ. ಅರ್ಧ ಚಮಚ ಆಗುವಷ್ಟು ಉಪ್ಪು ಹಾಕತ್ತೀವಿ. ಉಪ್ಪು ಹಾಕಿದಾದ್ಮೇಲೆ ಇದನ್ನು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತಗೋರಿ. ಇದ್ರೊಳಗೆ ನೀವು ಬೇಕಾದ್ರೆ ಸ್ವಲ್ಪ ಸಕ್ಕರೆನೂ ಹಾಕ್ಬೋದು. ನೋಡ್ರಿ, ಈಗ ದೋಸೆ ಮಾಡೋ ಹಿಟ್ಟು ರೆಡಿ ಆಗೈತಿ. ಇದನ್ನು ತಕ್ಷಣಕ್ಕೂ ಮಾಡ್ಬೋದು, ಇಲ್ಲಾಂದ್ರೆ 5ರಿಂದ 10 ನಿಮಿಷ ನೆನೆಸಿಟ್ಟು ಮಾಡ್ಬೋದು. ನಿಮ್ಗೆ ಸೋಡಾ ಬೇಕಂದ್ರೆ ಇದ್ರೊಳಗೆ ಸ್ವಲ್ಪ ಸೋಡಾನು ಹಾಕ್ರಿ. ಬರ್ರಿ ಈಗ ದೋಸೆ ರೆಡಿ ಮಾಡಿ ತಗೊಳ್ಳೋಣ. ಈಗ ಗ್ಯಾಸ್ ಮೇಲೆ ಒಂದು ತವಾ ಇಟ್ಟು ತವಾ ಸ್ವಲ್ಪ ಬಿಸಿ ಆದ್ಮೇಲೆ ಅದಕ್ಕೆ ಸ್ವಲ್ಪ ನೀರು ಚಿಂಪಳಿಸ್ರಿ. ನೀರು ಚಿಂಪಳಿಸಾದ್ಮೇಲೆ ಒಂದು ಕಾಟನ್ ಅರ್ಬಿಯಿಂದ ನೀಟಾಗಿ ಅದನ್ನು ಕ್ಲೀನ್ ಮಾಡಿ ತಗೊಂಡು ಒಂದು ದೊಡ್ಡ ಚಮಚೆ ಒಳಗೆ ಹಿಟ್ಟು ತಗೊಂಡು ನಿಮ್ಗೆ ಎಷ್ಟು ದೊಡ್ಡದು ಬೇಕು ನೋಡ್ರಿ ದೋಸೆನ ಆ ರೀತಿ ಮಾಡಿ ತಗೋರಿ. ದೋಸೆ ಹಾಕಬೇಕಾದ್ರೆ ಗ್ಯಾಸ್ನ ಪೂರ್ತಿಯಾಗಿ ಕಡಿಮೆ ಉರಿ ಒಳಗಿಟ್ಟ ದೋಸೆ ಹಾಕ್ರಿ. ದೋಸೆ ಹಾಕಿದಾದ್ಮೇಲೆ ನಿಧಾನಕ್ಕೆ ಈ ರೀತಿ ತೀಡಿ ತಗೋರಿ. ದೋಸೆ ಹಾಕಿದಾದ್ಮೇಲೆ ಗ್ಯಾಸ್ನ ಹೈ ಫ್ಲೇಮ್ ಒಳಗಿಟ್ಟ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಇದನ್ನು ಬೇಯಿಸಿ ತಗೋರಿ. ಮನೆಯೊಳಗೆ ಅನ್ನ ಏನಾದರೂ ಉಳಿದಾಗ ನಾವು ಸಾಮಾನ್ಯವಾಗಿ ಒಗ್ಗರಣೆ ರೈಸ್ ಮಾಡ್ತೇವಿ. ಅದ್ರ ಬದಲಾಗಿ ಒಂದ್ಸಲ ಈ ದೋಸೆನ ಟ್ರೈ ಮಾಡಿರಿ, ಭಾಳ ರುಚಿಯಾಗಿ ಬರ್ತೈತಿ. ಈ ದೋಸೆನ ಒಂದು ಸೈಡ್ ಬೇಕಂದ್ರೆ ಒಂದು ಸೈಡ್ನು ಬೇಯಿಸಿ ತಗೋಬೋದು, ಇಲ್ಲಾಂದ್ರೆ ಎರಡು ಸೈಡ್ ಕೂಡ ಬೇಯಿಸಿ ತಗೋಬೋದು. ನೋಡ್ರಿ, ಈಗ ಈ ದೋಸೆ ರೆಡಿ ಆಯಿತು. ಈಗ ಉಳಿದಿರುವ ಹಿಟ್ಟಿನಿಂದ ಎಲ್ಲ ದೋಸೆನೂ ಇದೇ ರೀತಿ ರೆಡಿ ಮಾಡಿ ತಗೊಳ್ಳೋಣ. ದೋಸೆ ಹಾಕಬೇಕಾದ್ರೆ ಗ್ಯಾಸ್ನ ಕಡಿಮೆ ಉರಿ ಒಳಗಿಟ್ಟ ತವಾಕ ಸ್ವಲ್ಪ ನೀರು ಚಿಂಪಳಿಸಿ ಕಾಟನ್ ಅರ್ವಿಯಿಂದ ಕ್ಲೀನ್ ಮಾಡಿ ತಗೊಂಡು ದೋಸೆ ಹಾಕ್ರಿ. ಗ್ಯಾಸ್ನ ಹೈ ಫ್ಲೇಮ್ ಒಳಗಿಟ್ಟ ದೋಸೆ ಮಾಡೋದ್ರಿಂದ ಚಮಚೆಗೆ ಹಿಟ್ಟು ಅಂಟ್ಕೋ ಸಾಧ್ಯತೆ ಇರ್ತೈತಿ. ಅದಕ್ಕಾಗಿ ಕಡಿಮೆ ಉರಿ ಒಳಗಿಟ್ಟ ದೋಸೆ ಹಾಕ್ರಿ. ದೋಸೆ ಹಾಕಿದಾದ್ಮೇಲೆ ಗ್ಯಾಸ್ನ ಹೈ ಫ್ಲೇಮ್ ಒಳಗಿಟ್ಟ ಬೇಯಿಸಿ ತಗೋರಿ. ಈ ದೋಸೆನ ಯಾರು ಬೇಕಾದರೂ ಅತಿ ಕಡಿಮೆ ಸಮಯದೊಳಗೆ ಮಾಡ್ಕೋಬಹುದು. ಭಾಳ ಸಾಫ್ಟಾಗಿ ಮತ್ತು ಬಾಯಾಗೂ ಅಷ್ಟ ರುಚಿಯಾಗಿ ಬರ್ತಾವು. ನೀವು ಕೂಡ ಈ ದೋಸೆನ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.